ಸರ್, ಇವತ್ತಿನ ಕಾರ್ಯಕ್ರಮ ಮೂರ್ತಿ ಉದ್ಘಾಟನೆ ಮಾಡಿದ್ರಿ.
ಹೇಳಿ.
ಇವತ್ತಿನ ಕಾರ್ಯಕ್ರಮ ಸರ್, ಮೂರ್ತಿ ಉದ್ಘಾಟನೆ.
ಅತ್ಯಂತ ಖುಷಿ ಇದೆ. ಸುಮಾರು 25 ಲಕ್ಷಕ್ಕೂ ಹೆಚ್ಚು ರೂಪಾಯಿನಲ್ಲಿ ಯಾವ ವೆಚ್ಚದಲ್ಲಿ ಇವತ್ತು ಖರ್ಚು ಮಾಡಿ ಇವತ್ತಿಂತ ಒಂದು ಸುಂದರವಾದಂಥ Chatrapati Shivaji Maharaj Statueಅನಾವರಣ ಆಗ್ತದೆ. ಅದಕ್ಕೆ ನಾನು ಬಂದಿರತಕ್ಕಂಥ ನನ್ನ ಸುದೈವ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಈಗ ರಾಜ್ಯದಲ್ಲಿ ವಿಚಾರದಲ್ಲಿ ನಾಯಕತ್ವಕ್ಕಾಗಿ ಇನ್ನೂ ಕೂಡ ಫೈಟ್ ನಡೀತಾನೆ ಇದೆ. ನೇರವಾಗಿ ಸವಾಲ್ ಹಾಕುವಂಥದ್ದು, ಡಿ.ಕೆ. ಶಿವಕುಮಾರ್ ಅವರು ಅಧಿಕಾರ ದುರುಪಯೋಗ ಪಡ್ಕೊಳ್ತಾ ಇದ್ದಾರೆ ಅಂತ ರಾಜಣ್ಣ ಹೇಳ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಚರ್ಚೆಗಳು ಕಂಟಿನ್ಯೂ ನಿರಂತರವಾಗಿ ನಡೀತಾ ಇದೆ.
ಅಲ್ಲ, ಈ ಥರ ಚರ್ಚೆ ಇದೆ, ನಾನು ಒಪ್ತೀನಿಲ್ಲ ಅಂತಲ್ಲ. ಅದಕ್ಕೆ ಸಮರ್ಪಕವಾಗಿ ನಾನು ಇಷ್ಟೇ ಹೇಳ್ಬೋದು, ಇಂಥ ಒಂದು ಡಿಫರೆನ್ಸ್ಗಳು ಬಂದಾಗ, ಇಂಥ ಒಂದು ಒಪಿನಿಯನ್ಗಳು ಬಂದಾಗ ಹೈಕಮಾಂಡೇ ತೀರ್ಮಾನ ಮಾಡುತ್ತೆ. ಅದರಲ್ಲಿ ನಾ ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ. ಇದು ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥ ವಿಚಾರ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಇದರಲ್ಲಿ.
ಸರ್, ಈಗ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ, ಇದಾದ ಬಳಿಕ ಮತ್ತೆ ಮುಖ್ಯಮಂತ್ರಿ ಅನ್ನೋಂಥ ಚರ್ಚೆ ಸ್ಟಾರ್ಟ್ ಆಗಿದೆ. ನೀವೇನ್ ಹೇಳ್ತೀರಾ
ಅಲ್ಲ, ಇದನ್ನೆಲ್ಲ ಹೇಳಿದ್ವಲ್ಲ, ಇವಕ್ಕೆಲ್ಲ ನಾವು ಉತ್ತರ ಕೊಡೋಕ್ಕಾಗೋದಿಲ್ಲ. ಅವ್ರವ್ರ ಅಭಿಪ್ರಾಯಗಳು ಅವ್ರು ಹೇಳಿರ್ತಾರೆ. ಇದಕ್ಕೆಲ್ಲ ಈ ಥರದ ವಿಚಾರಗಳಲ್ಲಿ ನಮ್ಮ ಹೈಕಮಾಂಡೇ ಮಾತನಾಡುತ್ತೆ. ಅದಕ್ಕಿಂತ ಜಾಸ್ತಿ ನಾನೇನು ಮಾತನಾಡಕ್ಕೆ ಹೋಗೋದಿಲ್ಲ.
ಸರ್? ಈಗ ಸಚಿವ ಸಂಪುಟ ಪುನರ್ರಚನೆ ಆಗ್ಬೇಕು ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಹೊಸ ಹೊಸ ಶಾಸಕರು ನಾವು ಕೂಡ ಸಚಿವರಾಗಬೇಕು, ನಮಗೂ ಒಂದು ಅವಕಾಶ ಕೊಡಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ.
ನಮ್ಮ ಪಕ್ಷದಲ್ಲಿ ಬಹಳಷ್ಟು ಶಾಸಕರು ಅರ್ಹರಿದ್ದಾರೆ, ನಾವೊಬ್ಬರೇ ಅಲ್ಲ. ಬಹಳಷ್ಟು ಜನ 4 ಸಲ ಗೆದ್ದವರು, 5 ಸಲ ಗೆದ್ದವರು, 6 ಸಲ ಗೆದ್ದವರು ಕೂಡ ಇದ್ದಾರೆ. ಅವರೆಲ್ಲರೂ ಅರ್ಹರಿದ್ದಾರೆ. ಅದಕ್ಕೆ ಅವಕಾಶ ಕೊಡ್ಬೇಕಂತಕ್ಕಂಥದ್ದು ಹೈಕಮಾಂಡ್ ತೀರ್ಮಾನ ತಗೊಳ್ತು. ಆಬ್ವಿಯಸ್ಲಿ ಇನ್ನು ಸ್ವಲ್ಪ ದಿವಸ ಆದ್ಮೇಲೆ ಯಾವಾಗ ಕ್ಯಾಬಿನೆಟ್ ರೀಶಫಲ್ ಮಾಡ್ಬೇಕಂತ ಯಾವಾಗ ತೀರ್ಮಾನ ಆಗುತ್ತೆ, ಅವಾಗ ಹೊಸೊಬ್ಬರಿಗೆ ಅವಕಾಶ ಕೊಡ್ತಕ್ಕಂಥ ಸಾಧ್ಯತೆ ಇದೆ.
ಗಣೇಶ್ ಅವರಿಗೆ ಏನು ಸಚಿವ ಸ್ಥಾನ ಏನಾದ್ರು ಕೊಡ್ಬೋದು?
ಹೈಕಮಾಂಡ್ ಡೆಫಿನೆಟ್ಲಿ ತೀರ್ಮಾನ ಮಾಡುತ್ತೆ, ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು.
ಏನಾದ್ರೂ ಚರ್ಚೆ ಆಗಿದೆ ರೀಶಫಲ್ ಮಾಡ್ಬೇಕು ಅನ್ನೋದು?
ನಮ್ಮ ಹತ್ರ ಚರ್ಚೆ ಮಾಡಲ್ಲ, ಹೈಕಮಾಂಡಲ್ಲೇ ಚರ್ಚೆ ಆಗತ್ತೆ. ನಮ್ಮ ನೇತೃತ್ವದ ಚರ್ಚೆ ಆಗಿಲ್ಲ. ಬಟ್ ಅವರು ಥರ್ಡ್ ಟೈಮ್ MLA ಆಗಿದ್ದಾರೆ, ಅದ್ರ ಜೊತೆಗೆ ಯುವಕರಿದ್ದಾರೆ, ಅವ್ರಿಗೆ ಅವಕಾಶ ಸಿಗ್ಬೇಕಂತ ನಾನು ಕೂಡ ಬೇಕಂದ್ರೆ ಕೋರ್ತೀನಿ ಹೈಕಮಾಂಡಲ್ಲಿ.